ಕಥೆ ಶ್ರದ್ಧಾ. ಮಾಘ ಮಾಸದ ಶುಕ್ಲಪಕ್ಷದ ದ್ವಾದಶಿ ನಮ್ಮ ತಂದೆಯವರ ಶ್ರಾದ್ದದ ದಿನ. ಅದು ಸಾಧಾರಣ ಜನವರಿ ಫೆಬ್ರವರಿ ತಿಂಗಳನಾಗ ಯಾವಾಗೋ ಬರ್ತದ. ಆ ಸುಮಾರಕ್ಕ ನನ್ನ ಸ್ವರ್ಗಸ್ಥ ತಂದೆಯವರ ನೆನಪು ನನ್ನನ್ನು ಎಡಬಿಡದೆ ಕಾಡುತ್ತಿರುತ್ತದೆ. ಹಂಗೆ ನೋಡಿದ್ರೆ ನಮ್ಮ ತಂದೆದು ಸಾಕಷ್ಟು ವಿರೋಧಾಭಾಸಗಳಿಂದ ಕೂಡಿದ ಮರೆಯಲಾಗದ ವ್ಯಕ್ತಿತ್ವ. ಇಡೀ ವರ್ಷನ ಅವ್ರ ನೆನಪು ಬಿಟ್ಟಿರುವುದಿಲ್ಲ. ಆದರೂ ಮಾಘ ಮಾಸದ ಶುಕ್ಲಪಕ್ಷದ ಸುಮಸುಮಾರಿಗೆ ಅವರ ಸ್ಮೃತಿ ತೀವ್ರವಾಗಿ ಇನ್ನೇನು ಮನೆಯ ಯಾವುದೋ ಒಂದು ಮೂಲೆಯಿಂದ ಅವರು ಎದ್ದು ಬಂದು ಬಿಡ್ತಾರೇನೋ ಅನ್ನುವಷ್ಟು ಸ್ಫುಟವಾಗಿ ತೀಕ್ಷ್ಣವಾಗಿ ಮನಸ್ಸನ್ನು ಕೆಣಕ್ತದೆ. ನಮ್ಮ ತಂದೆ ಲೋಕಮಾನ್ಯ ಟಿಳಕರ ಭಕ್ತರು. ಟಿಳಕರ ತತ್ವಗಳನ್ನು ಕಠೋರ ಶಿಸ್ತನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಹವಣಿಸಿದವರು. ಒಂದೆರಡು ಸಲ ಜೈಲು ಕಂಡವರು. ಅಂತೆಯೇ ಅವರಿಗೆ ಈ ನಾಲ್ಕಾಣೆ ಎರಡಾಣೆ ಚಿಲ್ಲರೆಗಳಿಂದ ತುಂಬಿದ ವ್ಯಾವಹಾರಿಕ ಜಗತ್ತಿನಲ್ಲಿ ವ್ಯವಹರಿಸಲು ಬರಲೇ ಇಲ್ಲ. ನಮ್ಮದು ನರಸಿಂಹನ ಒಕ್ಕಲು. ನಮ್ಮ ತಂದಿದು ಶ್ರೀಮದ್ ಗಾಂಭೀರ್ಯದಿಂದೊಪ್ಪುವ ತುಸುಮಟ್ಟಿಗೆ ಉಗ್ರವೇ ಎನ್ನಬಹುದಾದ ರೂಪ. ಸಾಮಾನ್ಯಕ್ಕಿಂತ ಸ್ವಲ್ಪ ಎತ್ತರವೇ ದಪ್ಪವೇ ಎನ್ನಬಹುದಾದ ಮೈಕಟ್ಟು, ದುಂಡು ಮುಖಕ್ಕೆ ಒಪ್ಪದ ಕೆಂಡಗಣ್ಣು, ಎತ್ತರ ಮಟ್ಟಸವಾದ ಹಣೆ, ಮುಖದ ಮೇಲೆ ಎರಡೋ ಮೂರೋ ದಿವಸದ ಕಳೆ, ತಿದ್ದಿ ತಿದ್ದಿ ತೀಡಿ ತೀಡಿ ಎರಡೂ ಕಡೆ ಚೂಪಾಗಿ ಬೆಳೆಸಿದ ಜೊಂಡು ಮೀಸೆ, ಮಷಿನ್ ಕಟ್ ತಲೆ, ಮಂಗಳಾರತಿ ಬತ್ತಿಯಷ್ಟು ಚಂಡಿಕೆ. ನಿತ್ಯ ಪೂಜೆ ಮಾಡಿಯೂ ಕೂಡ ಸಾಂಸಾರಿಕ ಸೋಲುಗಳನ್ನು ಎದುರಿಸಲಾರದ್ದಕ್ಕೋ ಏನೋ ಮುಖದಲ್ಲಿ ಮೂಡಿದ ನಿರಂತರ ಸಿನಿಕ ಕಳೆ, ಸಾತ್ವಿಕ ಸಂತಾಪದ ಕ್ರುದ್ಧ ಭಾವ. ಅವರು ಸದೋದಿತ ಎರಡೂ ಕೈಯಿಂದ ಮೀಸೆ ತಿರುಚಿ ತಿರುಚಿ ಒಂದೊಂದು ತುದಿಗೂ ಒಂದೊಂದು ಲಿಂಬೆಹಣ್ಣು ಚುಚ್ಚಲಿಕ್ಕೆ ಬರುವಂತೆ ಚೂಪಾದ ಮೀಸೆ ಬೆಳೆಸಿದ್ರು. ಕ್ರಾಂತಿಕಾರಿ ಚಂದ್ರಶೇಖರ ಆಜಾದನಂತೆ. ಯಾವಾಗಲೂ ಎಡಗೈಯಿಂದ ಬಲಗಡೆ ಮೀಸೆ, ಬಲಗೈಯಿಂದ ಎಡಗಡೆ ಮೀಸೆ ನೇವರಿಸುತ್ತಿದ್ದರು. ಈ ಕೈಯಿಂದ ಆ ಮೀಸೆ, ಆ ಕೈಯಿಂದ ಈ ಮೀಸೆ. ಯಾವುದಾದರೊಂದು ಕೈ ಖಾಲಿ ಇರದಿದ್ದರೆ ನೆವೆ ಅನುಭವಿಸುತ್ತಾ ಹಾಗೆಯೇ ಇರುತ್ತಿದ್ದರೆ ಹೊರತು ಅದೇ ಕೈಯಿಂದ ಅದೇ ಮೀಸೆಯನ್ನು ಎಂದೂ ನೇವರಿಸುತ್ತಿದ್ದಿಲ್ಲ. ತತ್ವನಿಷ್ಠೆ ಅಂದರೆ ಅದು.
ಆ ಕಾಲದ ತಂದೆಯರದ್ದೊಂದು ವಿಚಿತ್ರನ ಇತ್ತು. ಮಕ್ಕಳ ಸಂಗತಿ ನೇರವಾಗಿ, ಡೈರೆಕ್ಟಾಗಿ, ಒನ್ ಟು ಒನ್ ಆಗಿ, ಫೇಸ್ ಟು ಫೇಸ್ ಎಂದೂ ಮಾತಾಡ್ತಿದ್ದಿಲ್ಲ. ಏನೇ ಇದ್ದರೂ ಅದು ತಮ್ಮ ಶ್ರೀಮತಿಯ ಮುಖಾಂತರ, ಅಂದರೆ ನಮ್ಮ ತಾಯಿಯವರ ಮುಖಾಂತರವೇ. ಟಿಳಕರು ತಮ್ಮ ಮಕ್ಕಳನ್ನು ಹಿಂಗೆ ಬೆಳೆಸಿದ್ರು ಅಂತ ಕೇಳಿದ್ದೆ. ಬಹುಶಃ ಈ ಪ್ರೀತಿ, ಅಂತಃಕರಣ, ಮಮತೆ, ಸ್ನೇಹ, ವಾತ್ಸಲ್ಯ ಇಂತಹ ದುರ್ಬಲ ಭಾವನೆಗಳಿಗೆ ಆಸ್ಪದ ಕೊಟ್ಟರೆ ಮಕ್ಕಳು ಎಲ್ಲಿ ಕೆಟ್ಟು ಹೋದಾರು ಎಂಬ ಭಯ. ಅಷ್ಟೇ ಅಲ್ಲ, ಪರೋಕ್ಷವಾಗಿ ಇಂಡೈರೆಕ್ಟಾಗಿ ಸಹಿತ ಏನೇ ಮಾತಾಡಿದರೂ ಅದೂ ಕೂಡ ಅತ್ಯಂತ ವೈಭವೋಪೇರಿತವಾದ, ತೀಕ್ಷ್ಣವಾದ, ಹರಿತವಾದ, ಉಗ್ರವಾದ ವ್ಯಂಗ್ಯದಿಂದ ಕೂಡಿರುತ್ತಿತ್ತು. ಅಬ್ಬಾ ಅಬ್ಬಾ, ಅಂತಹ ರುದ್ರ ಗಂಭೀರ ಶ್ರೀಮಂತ ವ್ಯಂಗ್ಯವನ್ನು ನಾನು ಆಮೇಲೆ ಕೇಳಲೇ ಇಲ್ಲ, ಅನುಭವಿಸಲೇ ಇಲ್ಲ. ಈ ರೀತಿ ನಮ್ಮ ಹಿರಿಯರ ನಿಷ್ಠುರ ಕಠೋರ ದರ್ಪದ ಆಡಳಿತದಲ್ಲಿ ನಾನು, ನನ್ನ ಅಕ್ಕ ಸರೋಜಕ್ಕ ಇಬ್ಬರೂ ಬೆಳೆದೆವು. ಸರೋಜಕ್ಕನ ಜೊತೆ ಮಾತ್ರ ಆಗಾಗ ಸ್ವಲ್ಪ ಮಮತೆಯಿಂದ ಪ್ರೀತಿಯಿಂದ ಕಾಲ ಕಳೆಯುತ್ತಿದ್ದರು ನಮ್ಮ ತಂದೆ. ಬಹುಶಃ ಅವಳು ಕುಲಕ್ಕೆ ಹೊರಗಾಗಬೇಕಾದ ಹೆಣ್ಣು ಎಂತಲೋ ಏನೋ, ನನ್ನ ಜೊತೆ ಮಾತ್ರ ಯಾವಾಗಲೂ ಎದುರಾಳಿಯಂತೆ. ಅದು ಆಟದ ಎದುರಾಳಿಯಲ್ಲ, ಕಾಳಗದಲ್ಲಿಯ ಎದುರಾಳಿಯಂತೆ. ಒಂದು ಸಲ ಬಹುಶಃ ನಾನು 10-12 ವರ್ಷದವನಿದ್ದಾಗ, ಅವ್ವ ದಿನಾ ಜ್ವಾಳದ ಬಕ್ರಿ ತಿಂದು ಬ್ಯಾಸರ ಬಂದದ, ಇವತ್ತು ಒಂದು ದಿವಸ ಚಪಾತಿ ಮಾಡುವ ಅಂದೆ. ಅವತ್ತೇ ಮನ್ಯಾಗ ಗೋಧಿ ಇದ್ದಿದ್ದಿಲ್ಲ ಅಂತ ಕಾಣಿಸ್ತದ. ನಮ್ಮ ಜಿಹ್ವಾ ಚಾಪಲ್ಯದ ಸುದ್ದಿ ನಮ್ಮ ತೀರ್ಥರೂಪರ ಕಿವಿಗೆ ಬಿತ್ತು. ತಗೋ, ಮಂತ್ರಪುಷ್ಪ ಸುರುನ ಅದು. ನಾನು ಒಬ್ಬ ದಟ್ಟ ದರಿದ್ರ ನತದೃಷ್ಟ ಬಡ ಕಾರ್ಕೂನ, ಅಧಮ ಅಧಮ. ನನಗೆ ಬರೋ ಕೂಲಿ ದುಡ್ಡಿನೊಳಗೆ ಗೋಧಿ ತರ್ಲಿಕ್ಕೆ ಆಗುವುದಿಲ್ಲ ಅಂತ ಹೇಳ್ರಿ. ನಾಳೆ ತಮ್ಮ ಚಿರಂಜೀವರೇನು ದಿವಾಣ ಸಾಹೇಬ್ರಾಗ್ತಾರಲ್ಲ, ಆದಮೇಲೆ ದಿನಾಲು ಹೋಳ್ಗಿ, ತುಪ್ಪ, ಕಡುಬು, ಪಾಯಸ, ಮಂಡಿಗೆ ಇತ್ಯಾದಿ ಎಲ್ಲ ಪಂಚಭಕ್ಷ ಪರಮಾನ್ನ ತಿಂದು ತುಪ್ಪದ ಕೈ ತೊಳ್ಕೊಳ್ಳಿಕ್ಕೆ ಹೇಳ್ರಿ. ತುಪ್ಪದ ಕೈ ತೊಳ್ಕೊಂಡು ತಲೆ ಬೋಳ್ಸ್ಕೊಳ್ಳಿಕ್ಕೆ ಹೇಳ್ರಿ. ಈ ತಲೆ ಬೋಳಿಸಿಕೊಳ್ಳುವ ಮಾತು ನಮ್ಮ ನಿತ್ಯ ಜೀವನದ ಪ್ರತಿಕ್ಷಣದ ಒಂದು ಅವಿಭಾಜ್ಯ ಅಂಗವೇ ಆಗಿತ್ತು. ಅದು ಕಾಮನ್ ಫ್ಯಾಕ್ಟರ್, ಬ್ರ್ಯಾಕೆಟಿದ್ದ ಹೊರಗಿದ್ದಂಗೆ, ಉಳಿದಿದ್ದೆಲ್ಲ ಬ್ರ್ಯಾಕೆಟಿದ್ದ ಒಳಗ. ಉದಾಹರಣೆಗೆ, ಕುಮಾರ ಕಂಠೀರವ ಅವರಿಗೆ ಸ್ನಾನ ಮಾಡಿ ತಲೆ ಬೋಳ್ಸ್ಕೊಳ್ಳಿಕ್ಕೆ ಹೇಳ್ರಿ.
ಯುವರಾಜರು ಊಟ ಮುಗಿಸಿ ತಲೆ ಬೋಳ್ಸ್ಕೊತಾರನೋ ಕೇಳ್ರಿ. ಪಡಸಾಲೆಗಿಂದು ಆ ದರಿದ್ರ ಮಾರಿ ಸೈಕಲ್ ಹೊರಗಿಟ್ಟು ತಲೆ ಬೋಳ್ಸ್ಕೋ ಅನ್ರಿ ನಿಮ್ಮ ಚಿರಂಜೀವರಿಗೆ. ಇವತ್ತ ಗುರುವಾರದ ರಾಯರ ವಾರ, ನಿಮ್ಮ ಮಿರ್ಜಾ ಸಾಹೇಬರಿಗೆ ಸ್ನಾನ ಮುಗಿಸಿ ಒಂದಿಷ್ಟು ಗುರುಸ್ತೋತ್ರ ಅಂದು ತಲೆ ಬೋಳ್ಸ್ಕೊಳ್ಳಿಕ್ಕೆ ಹೇಳ್ರಿ. ನಿಮ್ಮ ಪುತ್ರರತ್ನರಿಗೆ ಸ್ವಲ್ಪ ನಾರಾಯಣಾಚಾರ್ಯ ಮನೆ ತನಕ ಹೋಗಿ ವೈಷ್ಣವರ ಏಕಾದಶಿ ಎಂದ ಅಂತ ಕೇಳ್ಕೊಂಡು ಬಂದು ತಲೆ ಬೋಳ್ಸ್ಕೊಳ್ಳಿಕ್ಕೆ ಹೇಳ್ರಿ. ಈ ರೀತಿ ಅಸ್ಮಾದಿಕರು ಯಾವುದೇ ಕಾರ್ಯಕ್ರಮವನ್ನು ಮಾಡಿದರೂ ಅದು ನಮ್ಮ ತಲೆ ಬೋಳಿಸಿಕೊಳ್ಳುವುದರಲ್ಲಿ ಪರ್ಯಾವಸನವಾಗುತ್ತಿತ್ತು. ನಮ್ಮ ತೀರ್ಥಂಕರರಿಗೆ ನನ್ನ ಕೇಶರಾಶಿಯ ಮೇಲಿದ್ದ ಈ ಅಪೂರ್ವ ಪ್ರೀತಿ ವಾತ್ಸಲ್ಯಗಳನ್ನು ಕಂಡು ನಾವು ಎಳೆಯರು ಅವರಿಗೆ ಮುಂಡನ ಮಿಶ್ರರು ಅಂತ ನಾಮಕರಣ ಮಾಡಿದ್ದೆವು. ಹಿಂದಿನ ಕಾಲದ ರಾಜಮನೆತನಗಳಿಗೆಲ್ಲ ಒಂದೊಂದು ಲಾಂಛನ, ಒಂದೊಂದು ಧ್ವಜ ಇರುತ್ತಿತ್ತಂತೆ. ಹುಲಿಯನ್ನು ಹೊಯ್ಯುತ್ತಿದ್ದ ಹೊಯ್ಸಳ, ಮಹಾಭಾರತದ ಮಹಾರಥಿಗಳಾದ ಕಪಿಧ್ವಜ, ಉರಗಪತಾಕ, ಗಂಡಭೇರುಂಡ, ಮೈಸೂರರಸರು, ಹೀಗೆ ಒಂದೊಂದು ವಂಶಕ್ಕೂ ಒಂದೊಂದು ಪತಾಕೆ, ಒಂದೊಂದು ಚಿಹ್ನೆ. ಒಂದು ವೇಳೆ ನಮ್ಮದೇನಾದರೂ ಅಂತಹ ರಾಜಮನೆತನವಾಗಿದ್ದರೆ ನಮ್ಮ ಚಿಹ್ನೆಯಾಗಿ ಒಂದು ಉಗ್ರಮುಖದ ಮುಂಡ ಮೋಚಿದ ರುಂಡ ಮಾತ್ರ ಇರುತ್ತಿತ್ತು. ಮತ್ತು ನಾವು ಹೊಯ್ಸಳರಂತೆ ಬೋಳ್ತಲೆಯವರೆಂದು ಪ್ರಸಿದ್ಧರಾಗಿರುತ್ತಿದ್ದೆವು. ವೀರಾಧಿವೀರರಾದ ನಮ್ಮ ವಂಶದ ಹಿರಿಯರು ಕದಂಬರ ಜೊತೆಗೋ ಹೊಯ್ಸಳರ ಜೊತೆಗೋ ಘನಘೋರ ಕಾಳಗದಲ್ಲಿ ತೊಡಗಿದ್ದಾಗ ನಮ್ಮ ಸೇನಾ ತುಕಡಿಗಳು ನಮ್ಮ ವಂಶದ ಬೋಳ್ತಲೆ ಪತಾಕೆ ಹಿಡಿದು ಹೊಯ್ಸಳ ಮುರ್ದಾಬಾದ್, ಬೋಳ್ತಲೆ ಜಿಂದಾಬಾದ್, ಬೋಳ್ತಲೆಯವರಿಗೆ ಜಯವಾಗಲಿ ಎಂದು ವೀರಾವೇಶದ ಘೋಷಣೆಗಳನ್ನು ಕೂಗುತ್ತಾ ಸಮರಾಂಗಣದಲ್ಲಿ ಶತ್ರು ಸೈನಿಕರನ್ನು ಬೆನ್ನಟ್ಟಿ ಹಿಡಿ ಹಿಡಿದು ಅವರ ತಲೆ ಬೋಳಿಸುತ್ತಿದ್ದರು ಏನೋ. ಇರಲಿ, ಮುಂಡನ ಮಿಶ್ರರು ಗ್ರಾಮೋದ್ಯೋಗದ ಕುಸುಬಿ ಎಣ್ಣೆಯ ಕೇಂದ್ರದಾಗ ಅಕೌಂಟ್ಸ್ ಅಸಿಸ್ಟೆಂಟ್ ಅಂತ ಕೆಲಸ ಮಾಡ್ತಿದ್ರು. ಸ್ವಾತಂತ್ರ್ಯ ಸಿಕ್ಕ ಮೇಲೆ ಟಿಳಕರ ಅನುಯಾಯಿಗಳು, ಗಾಂಧಿ ಭಕ್ತರು ಇಂತಹ ಕೆಲವು ಕೈಲಾಗದ ಅಪಹಾತ ದೇಶಭಕ್ತರಿಗೆ ಜೀವನೋಪಾಯಕ್ಕೆ ಇರಲಿ ಅಂತ ಸರ್ಕಾರದವರು ಖಾದಿ ಗ್ರಾಮೋದ್ಯೋಗ, ನೀರಾ ಕೇಂದ್ರ, ಅಂಬರ ಚರಖಾದಂತಹ ಕೆಲವು ಅಳುಬುರುಕ ರಣಹೇಡಿ ಡಿಪಾರ್ಟ್ಮೆಂಟ್ಗಳನ್ನು ಸೃಷ್ಟಿಸಿದ್ರು. ಉಳಿದ ಗಟ್ಟುಳ್ಳ ದೇಶಭಕ್ತರೆಲ್ಲ ಮಂತ್ರಿಗಳು ಉಪಮಂತ್ರಿಗಳು ಆಗಿ ದೇಶವನ್ನು ಬಾಚಿಕೊಳ್ಳಿಕ್ಕೆ ಶುರು ಮಾಡಿದ್ರು. ಆಗಲೇ ನಮ್ಮ ತಂದೆಯವರೇನೋ ಗ್ರಾಮೋದ್ಯೋಗದಲ್ಲಿ ಅತ್ಯಂತ ನಿಷ್ಠೆಯಿಂದ, ಶ್ರದ್ಧಾ ಭಕ್ತಿಯಿಂದ ಗರಗದ ರೈತ ಗದಿಗೆಪ್ಪನಿಗೆ ಕುಸುಬಿ ಬಾಪ್ತು ರೂಪಾಯಿ 12 ಆಣೆ 6 ಪೈಸೆ 4, ಚಕ್ಕಡಿ ಬಾಡಿಗೆ ರೂಪಾಯಿ 0 ಆಣೆ 8 ಪೈಸೆ 5, ಹಮಾಲಿ ರೂಪಾಯಿ 0 ಆಣೆ 6 ಪೈಸೆ 1 ಇಂಥ ಹುಚ್ಚುಚ್ಚ ಲೆಕ್ಕ ಬರೀತಿದ್ರು. ಆದರೆ ಅವರ ಮಗನಾದ ನನಗೆ ಮಾತ್ರ ಲೆಕ್ಕ ಅಂದರೆ ಅಷ್ಟು ಕಷ್ಟ.
ಒಮ್ಮೆ ಬಹುಶಃ ನಮ್ಮ 6ನೇ ಇಯತ್ತೆಯ ಪರೀಕ್ಷೆಯಲ್ಲಿ ಗಣಿತ ಪೇಪರ್ನಲ್ಲಿ ನಮಗೆ ಗುಂಡು ಗುಂಡಾದ 2 0 ಪ್ರಾಪ್ತವಾಗಿತ್ತು. ಅಬ್ಬಾ, ಮುಂಡನ ಮಿಶ್ರರ ಅಂದಿನ ಆ ಆರ್ಭಟ, ಆ ಕೋಪಾಟೋಪ, ಹಿರಣ್ಯಕಶಿಪುವಿನಂತಹ ಉಗ್ರ ರೂಪ, ಒದರಾಟ, ಚೀರಾಟ ಎಂದಿಗೂ ಮರೆಯಲಿಕ್ಕಾಗದು. ಏನು ಅಂದಿನವರೆಗೆ ಜಗತ್ತಿನಲ್ಲಿ ಯಾರಿಗೂ ಗಣಿತ ಪೇಪರ್ಗೆ 0 ಬಿದ್ದಿದ್ದೇ ಇಲ್ಲವೇ? ಶೂನ್ಯ ಸಂಪಾದನೆಯ ಈ ಪ್ರಥಮ ಶ್ರೇಯಸ್ಸು ನಮಗೆ ಸಲ್ಲಬೇಕೇನು? ಇದೆಲ್ಲ ತಿಳಿಬೇಕಲ್ಲ. ಇಲ್ಲ, ಬರೇ ತತ್ತೈ ತತ್ತತ್ತೈ ಅಂತ ಕುಣದ ಕುಣಿದ್ರು ಕುಣದ ಕುಣಿದ್ರು ಇಡೀ ದಿವಸ. ಆವತ್ತ ನಾವು ಅಡಿಗೆ ಮನೆಯೊಳಗೆ ದೊಡ್ಡ ಕಂಬದ ಹಿಂದೆ ಅಡಿಗೆ ಕುಳಿತಿದ್ದೆವು. ಪಕ್ಕದಲ್ಲಿ ನಮ್ಮ ಮಾತೋಶ್ರೀಯವರು ಭಕ್ರಿ ಬಡ್ಕೋತ ಕೂತಿದ್ರು. ಅದೇ ಸಮಯಕ್ಕೆ ರಕ್ಕಸನಾದ ಆ ಹಿರಣ್ಯಕಶಿಪು ಕೋಪೋದ್ರಿಕ್ತನಾಗಿ ಖಡ್ಗವನ್ನು ಝಳಪಿಸುತ್ತಾ ಧಾವಿಸಿ ಬಂದು ನಮ್ಮ ಬಡ ತಾಯಿಗೆ, ನಿಮ್ಮ ಚಿರಂಜೀವರಿಗೆ ನಿಮ್ಮ ವಂಶದ ಕುಡಿಗೆ ಎಷ್ಟು ಮಾರ್ಕ್ಸ್ ಬಿದ್ದಾವು ನೋಡಿರೇನೋ? ನಮ್ಮ ಸಮಸ್ತ ಮನೆತನದ ಮರ್ಯಾದೆ ಈ ಕಡೆಯಿಂದ ಆ ಕಡೆ ಹಾಯ್ದು ಹೋಗುವಷ್ಟು ಬಿದ್ದಾವು. ಇಷ್ಟು ದಿವಸ ಈ ನಿಮ್ಮ ವಂಶೋದ್ಧಾರಕರು, ಈ ನಿಮ್ಮ ಕುಲದೀಪಕರು, ಈ ದೇವಾಂಶ ಸಂಭೂತರು ತಮ್ಮ ತಲೆ ಅಷ್ಟ ಬೋಳಿಸ್ಕೋತಿದ್ರು. ಇವತ್ತ ತಮ್ಮದಷ್ಟ ಅಲ್ಲದ ನಮ್ಮದು, ನಮ್ಮ ಪಿತೃಗಳದ್ದು, ನಮ್ಮ ಪಿತಾಮಹ ಪ್ರಪಿತಾಮಹಗಳದ್ದು ಎಲ್ಲರದ್ದು ತಲೆ ಬೋಳಿಸಿ ಒಗೆದು ಬಿಟ್ಟಾರ. ಇನ್ನೊಂದು ಸ್ವಲ್ಪ ದಿವಸ ಹೋದ್ರೆ ಹಿಂಗ ಬಿಟ್ರೆ ಅವರನ್ನು ಹೆತ್ತು ಹೊತ್ತು ತಪ್ಪಿಗೆ ನಿಮ್ಮದನ್ನು ಮುಗಿಸೇ ಬಿಡ್ತಾರೆ. ಒಂದು ಸಣ್ಣ ಮಣಿ ತಂದು ಅದ್ರ ಮೇಲೆ ಕೂಡಂತಾರೆ ನಿಮಗೆ. ಎಲ್ಲಿದ್ದಾರ ಎಲ್ಲಿದ್ದಾರ ನಿಮ್ಮ ಪುತ್ರರತ್ನರು ಎಲ್ಲಿದ್ದಾರ? ಈ ಮನೆತನದ ಮೇಧಾವಿ ಗಣಿತಶಾಸ್ತ್ರಜ್ಞ ಶ್ರೀನಿವಾಸನ್ ರಾಮಾನುಜಂರವರು ಎಲ್ಲಿದ್ದಾರ? ದೈವೀ ಕಳೆಯಿಂದ ತುಂಬಿ ತುಳುಕುತ್ತಿರುವ ಅವರ ಆ ದರಿದ್ರ ಮುಖಾರವಿಂದ ದರ್ಶನ ಮಾಡಿಕೊಂಡು ಹಾಳಾಗಿ ಹೋಗಬೇಕಂತೀನಿ. ಎಲ್ಲಿದ್ದಾರ ಎಲ್ಲಿದ್ದಾರ? ಈ ರೀತಿ ಒದರಾಡ್ಕೋತ ಚೀರಾಡ್ಕೋತ ಹಣಿ ಹಣಿ ಬಡ್ಕೋತ ಭಕ್ತ ಪ್ರಹ್ಲಾದ ನಾಟಕದಾಗಿನ ಹಿರಣ್ಯಕಶಿಪುನಂಗ ರಂಗದ ಇನ್ನೊಂದು ಭಾಗಕ್ಕೆ ನಿಷ್ಕ್ರಮಿಸಿದರು. ಇಷ್ಟೆಲ್ಲ ಯಾಕ ಅಂದ್ರೆ ಅದೊಂದು ಸೊಟ್ಟ ಮಾರಿ ಗಣಿತದಾಗ 0 ಬಿದ್ದಿದ್ದಕ್ಕೆ. ಹಂಗೆ ನೋಡಿದ್ರೆ ಅದೊಂದೇ ಸಲ ನನಗೆ 0 ಬಿದ್ದಿದ್ದು. ಅದಕ್ಕೂ ಮೊದಲೆಲ್ಲ ಚಲೋತ್ನಾಗೆ 7-8 ಮಾರ್ಕ್ಸ್ ಬೀಳ್ತಿದ್ವು 100ಕ್ಕೆ. ಏನೇ ಇರಲಿ, ಆವತ್ತಿನ ನಮ್ಮ ಪಿತಾಶ್ರೀಯವರ ಹಿರಣ್ಯಕಶಿಪುವಿನ ಆರ್ಭಟಕ್ಕೆ ಕಂಬದ ಹಿಂದೆ ನಾವು, ಕಂಬದ ಒಳಗ ಸಾಕ್ಷಾತ್ ನರಸಿಂಹಸ್ವಾಮಿಯು ಗಡ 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 ನಡುಕೋತ ಕೂತಿದ್ದಂತೂ ಸುಳ್ಳಲ್ಲ.
ಅವತ್ತು ಸ್ವಲ್ಪ ಹೊತ್ತಾದ ಮೇಲೆ ಎಂದೂ ನನಗೆ ಬ್ರ ಅನ್ನದ ನಮ್ಮವ್ವ, ಶೀನಪ್ಪ ನೀನರ ಹಿಂಗೆ ಯಾಕೆ ಮಾಡ್ತೀಯೋ, ನಿನ್ನ ಸಲುವಾಗಿ ಎಷ್ಟು ಎಷ್ಟು ಕೆಟ್ಟ ಕೆಟ್ಟ ವಾಗತ್ತದ ಮಾತೆಲ್ಲ ಕೇಳಬೇಕಾಗದಲ್ಲ ನನಗೆ, ಸ್ವಲ್ಪ ಚಲೋತ್ನಾಗ ಓದ್ಕೋಬಾರ್ದೇನೋ ಎನ್ನುತ್ತಲೇ ನಾವು ತಂದೆಯಷ್ಟೇ ಕ್ರುದ್ಧರಾಗಿ, ಸುಮ್ಮನಿರವ್ವ, ನಿನಗೇನು ತಿಳಿತದೆ, ಈ ಸಮಸ್ತ ಇಳಾತಳದೊಳಗೆ ಭೂಮಂಡಲದಲ್ಲಿ ಧರಿತ್ರಿಯ ಮ್ಯಾಲ under the earth on the sun ಅನಂತ ಕೋಟಿ ಬ್ರಹ್ಮಾಂಡ ನಾಯಕನು ಸೃಷ್ಟಿಸಿದ ಈ ಮಾನವ ಪ್ರಪಂಚದಲ್ಲಿ ನನಗೊಬ್ಬನಿಗೆ ಏನು ಈ ಶೂನ್ಯ ಸಂಪಾದನೆಯಾದದ್ದು ಎಂದು ಆಕ್ರೋಶಿಸಿದ್ದೆವು. ಅಂತೂ ಪಿತಾಪುತ್ರರ ಈ ಭಾಷಾಡಂಬರದ ಮಸ್ತಿಯಲ್ಲಿ, ವಾಗ್ವೈಖರ್ಯ ಈ ಕುಸ್ತಿಯಲ್ಲಿ ಪಾಪ ನಮ್ಮ ತಾಯಿ ನುಗ್ಗು ನುಗ್ಗಾಗಿ ಹೋಗಿದ್ರು. ನಮ್ಮ ತಂದೆಯಿಂದ ನನಗೆ ಏನು ಬಳುವಳಿಯಾಗಿ ಬಂತೋ ಗೊತ್ತಿಲ್ಲ, ಆದರೆ ಈ ಪದಲಾಲಿತ್ಯದ ಮೋಹ, ಶಬ್ದಾಡಂಬರದ ಈ ಗುಡುಗುಡಾಟ ಮಾತ್ರ ಅವರದ್ದ. ತಮ್ಮದೊಂದೇ ರೌದ್ರ ಕ್ರೌರ್ಯ ಸಾಲದೇನೋ ಎಂಬಂತೆ ನಮ್ಮ ತಂದೆ ಆಗೀಗ ಬಂದು ಮಾಸ್ತರಿಗೆ ಸಹಿತ ನನ್ನ ಮಗ ಅಂತ ಅನುಮಾನ ಮಾಡಬೇಡ್ರಿ, ತಪ್ಪು ಮಾಡಿದ ಅಂದ್ರೆ ಇಕ್ಕರ್ಸ್ರಿ, ಏನಾರ ಮಾಡಿದ ಅಂದ್ರೆ ಇಕ್ಕರ್ಸ್ರಿ ಅಂತ ಬಜಾಯಿಸಿ ಹೋಗಿದ್ರು. ಕೇಳಬೇಕ, ಮೊದಲ ಮಂಗ್ಯಾನಂಥ ಮಾಸ್ತರ್ಗಳು ಅವರು, ಮುಂದೆ ಮುಂದೆ ಕೇವಲ ಇವನ ಮಗ ಈ ತಿರುಸಷ್ಟನ ಮಗ ಅಂತಾನ ತಪ್ಪು ಮಾಡಲಿ ಬಿಡಲಿ ಇಕ್ಕರ್ಸ್ಲಿಕ್ಕೆ ಹತ್ತಿದ್ರು. ಯಾರಿಗೆ ಹೇಳೋದದ? ಹಿಂಗೆ ಅನುಭವಿಸಿದ್ವಿ. ಆವಾಗಿನ ಕಾಲಕ್ಕೆ ಈಗಿನ ಹಂಗೆ ಪ್ರಾಣಿ ದಯಾ ಸಂಘ ಸಂಸ್ಥೆಗಳೇನೂ ಇರಲಿಲ್ಲಲ್ಲ. ಒಮ್ಮೊಮ್ಮೆ ನಮ್ಮ ತಂದೆ ನೋಡಿ ನನಗೆ ಕೆಟ್ಟ ಅನ್ನಿಸ್ತಿತ್ತು. ಪಾಪ ಅವರು ತಾವು ನೆಚ್ಚಿದ ಆದರ್ಶಗಳಿಗೆ, ನಂಬಿದ ತತ್ವಗಳಿಗೆ ನಿಷ್ಠರಾಗಿ ಬದುಕಲಿಕ್ಕೆ ಒದ್ದಾಡ್ತಿದ್ರು. ಆದರೆ ಸುಳ್ಳು, ಮೋಸ, ವಂಚನೆಯಿಂದ ತುಂಬಿದ ಈ ನಿತ್ಯದ ಬದುಕಿನ ಜೊತೆಗೆ ಅವರಿಗೆ ಹೊಂದಾಣಿಕೆ ಮಾಡಿಕೊಳ್ಳಿಕ್ಕೆ ಬರಲೇ ಇಲ್ಲ. ಈ ಸುಮಾರಿಗೆ ಅವರ ಅಣ್ಣ ತಮ್ಮಂದರು, ನಮ್ಮ ಕಕ್ಕಂದರು ಸಹಿತ ಕೈ ಕೊಟ್ಟರು. ಅತ್ಯಂತ ಸಣ್ಣತನ ಮಾಡಿ, ಧೂರ್ತತನ ಮಾಡಿ ಅವರ ಆಸ್ತಿ ಪಾಸ್ತಿ ಎಲ್ಲ ಎಗರಿಸಿಬಿಟ್ರು. ಆಸ್ತಿ ಪಾಸ್ತಿ ಕಳ್ಕೊಂಡಿದ್ದಕ್ಕೆ ಅವರಿಗೆ ಕೆಟ್ಟ ಅನ್ನಿಸ್ಲಿಲ್ಲ. ಆದರೆ ಮನುಷ್ಯರೆಂಬುವವರ, ವಿಶೇಷತಃ ತನ್ನವರೆಂಬುವವರ ಸಣ್ಣತನ ನೋಡಿ, ಕ್ಷುದ್ರತನ ನೋಡಿ ಅವರು ಗಾಬರಿ ಆಗಿಬಿಟ್ಟಿದ್ರು. ಒಮ್ಮೊಮ್ಮೆ ತಾವೊಬ್ಬರ ಇದ್ದಾಗ ಪಂಚಮಹಾಭೂತಗಳೆಲ್ಲ ಸುಳ್ಳು, ಮನುಷ್ಯನ ಬರೇ ಮಣ್ಣಿಂದ ಮಾಡ್ಯಾರ, ಬರೇ ಮಣ್ಣು, ಆಕಾಶ, ಕರ್ಣಯ, ಆಪ್ ಎಲ್ಲ ಬರೇ ಮಣ್ಣು, ಪಂಚಮಹಾಭೂತಗಳನ್ನುಳಿದು ಒಂದು ಅಕರಾಳ ವಿಕರಾಳ ಆರನೇ ಭೂತ ಆಗ್ಯಾನ ಮನುಷ್ಯ, ಆರನೇ ಭೂತ ಎಂದು ತಮ್ಮಷ್ಟಕ್ಕೆ ತಾವೇ ಒಟಗುಡುತ್ತಿದ್ರು.
ಮುಗ್ಧ ಹೆಂಡತಿ, ಅಬೋಧ ಮಕ್ಕಳು, ಹೀಗಾಗಿ ಅವರ ಭಾವನಾ ಪ್ರಪಂಚದಾಗ ಯಾರ ಜೊತೆಗೂ ಹಂಚಿಕೊಳ್ಳಲಿಕ್ಕಾಗದ ಒಂದು ಬೃಹತ್ ಶೂನ್ಯತೆ ಆವರಿಸತೊಡಗಿತ್ತು. ಒಂದು ತರಹದ ಪರದೇಶೀತನ ಅವರ ಮುಖದ ಮೇಲೆ ಹೊಡಿತಿತ್ತು. ಅಂತರಂಗದ ಅವ್ಯಕ್ತ ಭೀತಿಗೆ, ಬೆಂಬಿಡದ ಪರದೇಶಿತನದ ಭಾವನೆಗೆ ಬೇಸತ್ತು ಮೌಲ್ಯರಹಿತ ಸಮಾಜದಲ್ಲಿ ಬದುಕಲಿಕ್ಕಾಗದೆ ಕ್ರುದ್ಧರಾಗಿ ಅವರು ಇಡೀ ವಿಶ್ವದ ತಲೆ ಬೋಳಿಸಲಿಕ್ಕೆ ಹೊರಟಂತಿತ್ತು. ಒಂದು ದೃಷ್ಟಿಯಿಂದ ನೋಡಿದ್ರೆ ಅವರೊಬ್ಬ ಆ್ಯಂಗ್ರಿ ಓಲ್ಡ್ ಮ್ಯಾನ್. ನಮ್ಮ ತಂದೆಯವರು ಯಾವಾಗಲೂ ಸಿಡಿಮಿಡಿ ಸ್ವಭಾವದವರು, ತಿರುಸಷ್ಟರು ಇದ್ದರು ನಿಜ. ಆದರೆ ಅವರ ಮನದಲ್ಲಿ ಮಮತೆಯ ವಾತ್ಸಲ್ಯದ ಸೆಲೆ ಬತ್ತಿ ಹೋಗಿತ್ತು ಅಂತಲ್ಲ. ಅವರ ಮಮತೆ ವಾತ್ಸಲ್ಯಗಳು ಕೂಡ ಅತ್ಯುಗ್ರ ರೂಪದಲ್ಲಿಯೇ ಪ್ರಕಟವಾಗುತ್ತಿದ್ವು. ಒಮ್ಮೆ ನಾನು ಶಾಲೆಯಲ್ಲಿ ಯಾವುದೋ ಆಟದಲ್ಲಿ ಬಿದ್ದು ಕೈ ಮುರಿದುಕೊಂಡು ಬ್ಯಾಂಡೇಜ್ ಕಟ್ಟಿಕೊಂಡು ಮನೆಗೆ ಬಂದು ನರಳುತ್ತಾ ಮಲಗಿದ್ದೆ. ಸುದ್ದಿ ತಿಳಿದು ಓಡೋಡಿ ಬಂದ ನಮ್ಮ ತಂದೆ ನನ್ನ ಹಾಸಿಗೆಗೆ ಧಾವಿಸಿ, ನೀ ಅಷ್ಟು ಸುಖದಿಂದ ಇದ್ದದ್ದನ್ನು ನೋಡಿ ತಲೆ ಬೋಳಿಸ್ಕೊಂಡು ಸಾಯ್ಬೇಕಂತೀನಲ್ಲೋ ಎಂದು ಹಣೆ ಹಣೆ ಚಚ್ಚಿಕೊಂಡಿದ್ರು ಆತಂಕದಲ್ಲಿ. ಅಂತಹ ನೋವಿನಲ್ಲೂ ಸಹ ಅಂದು ಅವರು ನನ್ನನ್ನು ಏಕವಚನದಲ್ಲಿ ಸಂಬೋಧಿಸಿದ್ದನ್ನು ಕಂಡು ಒಂದು ವಿಚಿತ್ರ ತೃಪ್ತಿಯನ್ನು ಅನುಭವಿಸಿದ್ದೆ. ಅಂತೂ ಶಾಲೆಯ ಓದಿನಲ್ಲಿ, ಬಾಲ್ಯದ ಆಟ ಪಾಠಗಳಲ್ಲಿ, ಸರೋಜಕ್ಕನ ಜೊತೆ ಜಗಳಾಟದಲ್ಲಿ ದಿನ ಕಳೆದಿದ್ದೇ ತಿಳಿಯಲಿಲ್ಲ. ಒಂದು ದಿನ ಇದ್ದಕ್ಕಿದ್ದಂತೆ ದೊಡ್ಡವನಾಗಿ ಗ್ರ್ಯಾಜುಯೇಷನ್ ಮುಗಿಸಿ ಮುಂಬೈಗೆ ಹೊರಟು ನಿಂತುಬಿಟ್ಟಿದ್ದೆ. ಆಗಿನ ದಿನದಾಗ ಶಾಲಿ ಕಾಲೇಜಿನ ಓದು ಮುಗಿಯೋತ್ಲೆ ಎಲ್ಲರೂ ಬುದು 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 ಅಂತ ಮುಂಬೈಗೆ ಹೋಗಿಬಿಡ್ತಿದ್ರು. ಹುಟ್ಟಿಸಿದ ದೇವರು ಹುಲ್ಲು ಮೇಯಿಸಿದ್ರು ಅದನ್ನು ಮುಂಬೈಯೊಳಗೆ ಮೇಯಿಸ್ತಿದ್ದ. ಹೀಗಾಗಿ ಆ ಬುದು ಬುದುದೊಳಗೆ ನಾನೂ ಒಬ್ಬ ಬುದುವಾಗಿ ಬುದ್ಧುವಾಗಿ ಮುಂಬೈಗೆ ಹೊರಟಿದ್ದೆ. 1959 ಮೇ ತಿಂಗಳನ 29ನೇ ತಾರೀಕು ನನಗೆಂದಿಗೂ ಮರೆಯದ ದಿನ. ಆವತ್ತು ನಾ ಧಾರವಾಡದ ತಾಯಿಗೆ ಶರಣು ಹೊಡೆದಿದ್ದೆ. ನನ್ನ ಜೀವನದ ಬಾಲ್ಯಕಾಂಡ ಮುಗಿದು ಸುಂದರಕಾಂಡನೋ ಇಲ್ಲ ಬಂದರಕಾಂಡನೋ ಯಾವುದೋ ಒಂದು ಹೊಸ ಅಧ್ಯಾಯದ ಪ್ರಾರಂಭ ಆಗುವುದಿತ್ತು. ಆವತ್ತು ಮಧ್ಯಾಹ್ನ 3:58ಕ್ಕೆ ಪೂನಾ ಮೇಲ್ ಧಾರವಾಡದ ಸ್ಟೇಷನ್ ಬಿಡೋದಿತ್ತು. ಮರುದಿವಸ ಮುಂಜಾನೆ ಪುಣೆದಾಗ ಗಾಡಿ ಬದಲು ಮಾಡಿ ಮುಂಬೈಗೆ ಹೋಗಬೇಕು.
ಕಳೆದ 7-8 ದಿನಗಳಿಂದ ಮನೆಯಲ್ಲಿ ಗೆಳೆಯರ ಬಳಗದಲ್ಲಿ ಅದ ಮಾತ ನಡೆದಿತ್ತು. ಗಾಡಿ ಹೆಂಗೆ ಹತ್ತಬೇಕು, ಪುಣೆದಾಗ ಪ್ಲಾಟ್ಫಾರ್ಮ್ ಹೆಂಗೆ ಬದಲು ಮಾಡಬೇಕು, ಪುಣೆದ ಹಮಾಲರು ಭಾಮ್ಟ್ಯಾಗಳು ಇರ್ತಾರೆ, ಅವರ ಸಂಗತಿ ಹೆಂಗೆ ಜಿಕೇರಿ ಮಾಡಬೇಕು, ಮುಂಬೈ VT ಸ್ಟೇಷನ್ದೊಳಗೆ ಯಂಕಣ್ಣ ಕಾಕ ಕರೀಲಿಕ್ಕೆ ಬಂದಿದ್ದಿಲ್ಲ ಅಂದ್ರೆ ಏನು ಮಾಡಬೇಕು, ಏನು ಮಾಡಬಾರ್ದು, ತಲೆ ಚಿಟ್ಟು ಹಿಡಿದು ಹೋಗಿತ್ತು. ಅವ ಅವ ಮಾತು ಕೇಳಿ ಕೇಳಿ ಮೊನ್ನೆಯಿಂದ ಯಾಕೋ ನಮ್ಮ ಪಿತಾಶ್ರೀಯವರು ಸ್ವಲ್ಪ ಮೆತ್ತಗಾಗಿದ್ರು. ನನಗೆ ಕೇಳಿಸೋ ಹಂಗೆ ನಮ್ಮ ತಾಯಿಗೆ, ವೆಳ್ಳ ವೆಳ್ಳಕ್ಕೆ ಸರಿಯಾಗಿ ಊಟ ಮಾಡ್ಲಿಕ್ಕೆ ಹೇಳ್ರಿ, ಪ್ರಕೃತಿ ಸಂಭಾಳಿಸ್ಲಿಕ್ಕೆ ಹೇಳ್ರಿ, ಏನಾರ ಅನುವು ಆಪತ್ತು ಬಂದ್ರೆ ಪತ್ರ ಬರಲಿಕ್ಕೆ ಹೇಳ್ರಿ, ಎಷ್ಟ ತ್ರಾಸಾದರೂ ಚಿಂತಿಲ್ಲ, ರೊಕ್ಕ ಕಳಿಸ್ತೀನಿ ಅಂತ ಪದೇ ಪದೇ ಹೇಳುತ್ತಿದ್ದರು. ಅವ್ವ ಒಂದು ಬಿಳಿಯ ಅಲ್ಯೂಮಿನಿ ಡಬ್ಬಿ ತುಂಬ ಹೆಸರಿಟ್ಟಿನ ಉಂಡೆ ಮಾಡಿಕೊಟ್ಟಿದ್ಲು. ಸರೋಜಕ್ಕ ದೀಪಾವಳಿ ಆರತಿ ಒಳಗೆ ಕೂಡಿಸಿದ್ದು 10 ರೂಪಾಯಿ ನನ್ನ ಕೈಯಾಗ ಕೊಟ್ಟು ಒಂದು ಜೊತೆ ಲೋಲಾಕ್ ತರ್ಲಿಕ್ಕೆ ಹೇಳಿದ್ಲು. ಅವತ್ತ ಧಾರವಾಡದ ಸ್ಟೇಷನ್ನಕ್ಕೆ ನನ್ನ ಬೀಳ್ಕೊಡ್ಲಿಕ್ಕೆ ಅಂತ ನನ್ನ ಅನೇಕ ಗೆಳೆಯರು, ಸರೋಜಕ್ಕ ಹಾಗೂ ಆಕೆ ಕೆಲವು ಗೆಳತಿಯರು ಬಂದಿದ್ದರು. ನನ್ನ ಅವ್ವ ಅಪ್ಪ ಮಾತ್ರ ಮನೆಯಿಂದನ ಆಶೀರ್ವಾದ ಮಾಡಿ ಕಳಿಸಿದ್ರು. ಪ್ಲಾಟ್ಫಾರಮ್ ಮೇಲೆ ಸರೋಜಕ್ಕನ ಗೆಳತಿಯರು ಒಂದು ಕಡೆ, ನಾವೆಲ್ಲ ಗಂಡು ಹುಡುಗರು ಒಂದು ಕಡೆ ಗುಂಪಾಗಿ ನಿಂತು ಹರಟೆ ಹೊಡಿಲಿಕ್ಕೆ ಹತ್ತಿದ್ವಿ. ಗಾಡಿ ಬರಲಿಕ್ಕೆ ಇನ್ನೂ 10-15 ಮಿನಿಟ್ ಇತ್ತು. ಮುಂಬೈ ಒಳಗೆ ಯಾವ್ಯಾವ ಫಿಲ್ಮ್ ಸ್ಟಾರ್ ಎಲ್ಲೆಲ್ಲಿರ್ತಾರೆ, ಸ್ಕೂಲ್ ಆಫ್ ಎಕನಾಮಿಕ್ಸ್ದಾಗ MA ಮಾಡಿದ್ರೆ ಹೆಂಗೆ, ಮರಾಠಿ ಹುಡುಗಿಯರು ಭಾಳ ನಖರ ಮಾಡ್ತಾರೆ, ಇತ್ಯಾದಿ ಇತ್ಯಾದಿ ನಮ್ಮ ಅರಿವಿಲ್ಲದಂತೆಯೇ ಹರಟೆಗೆ ರಂಗು ಏರ್ಲಿಕ್ಕೆ ಹತ್ತಿತ್ತು. ಅಷ್ಟ್ರಾಗ ASM ಬಂದು ಕಡಿ ಗಂಟೆ ಹೊಡೆದ. ನನ್ನ ಗೆಳೆಯರು ಒಂದೊಂದು ಬ್ಯಾಗ್ ಎತ್ತಲಿಕ್ಕೆ ಹತ್ತಿದ್ರು. ಸರೋಜಕ್ಕ ಬಂದು ಇನ್ನು ಮೇಲೆ ಸಿಗರೇಟ್ ಸೇದುವುದಿಲ್ಲ ಅಂತ ಆಣಿ ಮಾಡಿಸ್ಕೊಂಡ್ಲು. ಆಕೆ ಗೆಳತಿಯರು, ಶೀನು ದೀಪಾವಳಿಗೆ ಬಾ ಪಗಡಿ ಆಡೋಣ ಅನ್ಲಿಕ್ಕೆ ಹತ್ತಿದ್ರು. ದೂರ ನವಲೂರು ತಿರುವಿನ ಹತ್ರ ಪೂಣಾ ಮೇಲ್ ಜುಕ್ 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 ಹೊಗೆ ಕಾಣಿಸ್ಲಿಕ್ಕೆ ಹತ್ತಿತ್ತು. ಅಷ್ಟ್ರಾಗ ಪಾಟೀಲ್ ಪರಮೇಶಿ ನನ್ನ ಹತ್ರ ಬಂದು, ಶೀನು ನಿಮ್ಮ ಫಾದರ್ ಬರ್ಲಿಕ್ಕೆ ಹತ್ತಾರ ನೋಡು ಅಂದ. ನಾ ಗೇಟಿನ ಕಡೆಗೆ ನೋಡಿದೆ. ನಮ್ಮ ಅಪ್ಪ ಧೋತ್ರ ಎತ್ತಿ ಹಿಡಿದು ದಾಪುಗಾಲು ಹಾಕುತ್ತಾ ಏದುಸಿರು ಬಿಟ್ಕೋತ ಧಾವಿಸಿ ಧಾವಿಸಿ ಗೇಟಿನೊಳಗೆ ಬರ್ಲಿಕ್ಕೆ ಹತ್ತಿದ್ರು. ನಾನು ಲಘುಬಗೆಯಿಂದ ಅವರ ಬಳಿ ಧಾವಿಸಿ, ಅಪ್ಪ ಈ ಬಿಸಿಲಿನಾಗ ನೀವು ಯಾಕೆ ಬರ್ಲಿಕ್ಕೆ ಹೋದ್ರಿ ಎನ್ನುತ್ತಿದ್ದಂತೆಯೇ ಅವರು ಬೆವರು ಒರೆಸಿಕೊಳ್ಳುತ್ತಾ, ಉಶ್ಯಪ್ಪ ಎಲ್ಲಿ ಗಾಡಿ ಹೋಗಿಬಿಡ್ತದೋ ಅನ್ಕೋತ ಓಡಿ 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 ಬಂದೆ ಅನ್ಕೋತ ತಮ್ಮ ಕೋಟಿನ ಕಿಸೆಯಿಂದ 102 ನೋಟು ತೆಗೆದು ನನ್ನ ಕೈಯಾಗ ಜುಲುಮೆಯಿಂದ ಇಟ್ಟರು. ನಾನು ಕೊಟ್ಟಿಯಲ್ಲ ಮತ್ತ್ಯಾಕ ಎಂದು ಪ್ರತಿಭಟಿಸುತ್ತಿದ್ದಂತೆಯೇ, ಇರಲಿ ಇಟ್ಕೋ ಬೇಕಾಗ್ತದ ಅನ್ಕೋತ ನನ್ನ ಎರಡೂ ಕೈ ಕ್ಷಣ ಹೊತ್ತು ಗಟ್ಟಿ ಬಿಗಿ ಹಿಡಿದು ನನ್ನ ಮುಖದ ಮೇಲೆಲ್ಲ ಕಣ್ಣಾಡಿಸಿದ್ರು.
ನಾನು ಬಗ್ಗಿ ನಮಸ್ಕಾರ ಮಾಡಿ ಅವರ ಪಾದ ಸ್ಪರ್ಶ ಮಾಡಿದೆ. ಕೂಡಲೇ ಅವರು ಎರಡೂ ಕೈಲೇ ನನ್ನ ಬಾಚಿ ಎಬ್ಬಿಸಿ ನನ್ನ ಬೆನ್ನ ಮೇಲೆ ಕೈಯಾಡಿಸಿ ಹೌದೋ ಅಲ್ಲೋ ಅನ್ನುವಷ್ಟು ನನ್ನನ್ನು ತಬ್ಬಿ ಹಿಡಿದು, ನಡಿ ನಡಿ ಗಾಡಿ ಬಿಟ್ಟಿತು ಅನ್ಕೋತ ನನ್ನ ದೂರ ಮಾಡಿದರು. ಅಷ್ಟ್ರಾಗ ಪರಮೇಶಿ ಮತ್ತು ಸರೋಜಕ್ಕ ಓಡೋಡಿ ಬಂದು, ಶೀನು ಗಾಡಿ ಬಿಡ್ತದ ನಡಿ ಅಂತ ನನ್ನ ಓಡಿಸಿದರು. ನಾನು ಅವರ ಜೊತೆ ಜೊತೆಯಲ್ಲೇ ಓಡುತ್ತಾ ಒಂದು ಕ್ಷಣ ನಿಂತು ಹೊರಳಿ ನೋಡಿದೆ. ನೋಡಬಾರ್ದಿತ್ತು, ನೋಡಿದೆ. ನಮ್ಮ ಹಿರಣ್ಯಕಶಿಪು ತಂದೆ ಧಾರವಾಡದ ಸ್ಟೇಷನ್ನದ ಬೃಹತ್ ಗಾತ್ರದ ಲೋಹದ ಕಂಬಕ್ಕೆ ಆತುಕೊಂಡು ನಿಂತು ಬಲಗೈಯಿಂದ ಧೋತರ ಚುಂಗಿನಿಂದ ಕಣ್ಣೊರೆಸಿಕೊಳ್ಳುತ್ತಾ ತಮ್ಮ ನಡುಗುವ ಎಡಗೈ ಮೇಲೆತ್ತಿ ನನಗೆ ವಿದಾಯ ಹೇಳುತ್ತಿದ್ದರು. ಅವರ ಮುಖದ ಮೇಲೆ ಇನ್ನಿಲ್ಲದ ದೈನ್ಯ ಒಟ್ಟುಗೂಡಿ ಒಂದು ತೆರದ ಅನಾಥ ಪರದೇಶಿ ಕಳೆ ಸುರಿಲಿಕತ್ತಿತ್ತು. ಅವರು ಒಮ್ಮೆಲೆ ಒಂದಿಪ್ಪತ್ತು ವರ್ಷ ಹೆಚ್ಚಿದ ನಿರ್ವಿಣ್ಣ ನಿತ್ರಾಣ ಮುದುಕನಂತೆ ಕಾಣಿಸ್ಲಿಕ್ಕತ್ತಿದ್ರು. ನನ್ನ ಜೀವನದ ಪ್ರಥಮೋಧ್ಯಾಯದ ಸಮಾಪ್ತಿ ಕಾಲದಲ್ಲಿ ಅವತ್ತ ಧಾರವಾಡ ಬಿಡುವಾಗಿನ ತೀರಾ ಕೊನೆಯ ಕ್ಷಣದಲ್ಲಿ ನಾನು ನನ್ನ ಕಣ್ಣುಗಳೊಳಗ, ಮನಸ್ಸಿನೊಳಗ, ಹೃದಯದೊಳಗ ನನ್ನ ಹೆತ್ತ ತಂದೆಯ ಈ ಕರುಣಾರ್ದ್ರ ದೈನಾಸ ಮೂರ್ತಿಯನ್ನು ತುಂಬಿಕೊಂಡು ಊರು ಬಿಟ್ಟೆ. ಗಾಡಿ ಬಿಡ್ತು. ಗಾಡಿ ಜೊತೆಗೇನ ಓಡೋಡಿ ಬಂದು ಟಾಟಾ ಹೇಳ್ಕೋತ ಗೆಳೆಯರು ಹಿಂದುಳಿದ್ರು. ಕಣ್ಣು ತುಳುಕಿಸುತ್ತಾ ನಿಂತಿದ್ದ ಸರೋಜಕ್ಕ, ಆಕಿ ಗೆಳತಿಯರು ದೂರಾದರು. ಧಾರವಾಡದ station, Barakotri, university level crossing ಎಲ್ಲ ಹಿಂದೆ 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 ಸರಿದ್ರು. ಪ್ಲಾಟ್ಫಾರ್ಮಿನ ಮೇಲೆ ಕಂಬಕ್ಕೊರಗಿ ದೋತರ ಚುಂಗಿಲೆ ಕಣ್ಣೊರೆಸ್ಕೋತ ನಿಂತ ನಮ್ಮ ತಂದೆ, ನಮ್ಮ ಮುದಿ ತಂದೆ ಮಾತ್ರ ನನ್ನ ಜೊತೆಗೆ ಬಂದ್ಬಿಟ್ರು. ಆವತ್ತು ರೈಲ್ವೆ ಡಬ್ಬಿಯೊಳಗೆ ಥರಥರದ ಜನ ತುಂಬಿದ್ರು. ಬಿಕ್ಕಿಯವರು, ಹಾಕರ್ಸು ತಮ್ಮ ಕಂಠ ಶೋಷಣೆ ನಡೆಸಿದ್ರು. ಕಿಟಕಿ ಹೊರಗ ನಾಗಲಾವಿ, ಕಂಬಾರಗಣವಿ, ಆಚೆಗೆ ಅಣ್ಣಾವರ ಜಂಗಲ್ಲು ಚಾಚಿಕೊಳ್ಳಿಕ್ಕೆ ಹತ್ತಿತ್ತು. ನನಗೆ ಇದು ಯಾವುದರ ಕಡೆನೂ ಲಕ್ಷ್ಯ ಇದ್ದಿಲ್ಲ. ಧಾರವಾಡದ ಸ್ಟೇಷನ್ ಮೇಲೆ ಬಿಟ್ಟು ಬಂದ ಆ ಮುದಿ ಜೀವಕ್ಕ ನಾನು ಆರ್ತನಾಗಿ ದೀನನಾಗಿ ಕೇಳಿಕೊಳ್ಳಿಕ್ಕೆ ಹತ್ತಿದ್ದೆ, ಅಪ್ಪ ಅಪ್ಪ, ಈ ದೈನ್ಯ, ಈ ಕಾರುಣ್ಯ ನಿಮಗೆ ಒಪ್ಪುದಿಲ್ಲಪ್ಪ. ನೀವು ಮೊದಲಿನ ಹಂಗೆ ಉಗ್ರರಾಗಿಯೇ ಇರ್ಬೇಕಪ್ಪ. ನೀವು ಹಿಂಗೆ ಸಣ್ಣ ಮಾರಿ ಮಾಡಿ ಕಣ್ಣೀರು ಹಾಕಿದ್ರೆ ಅದು ಮನೆತನಕ್ಕೆ ಒಳ್ಳೇದಲ್ಲಪ್ಪ. ನನ್ನ ಬಗ್ಗೆ ಏನೇನೂ ಚಿಂತೆ ಮಾಡಬೇಡಪ್ಪ. ನಾನು ಹೊತ್ತು ಹೊತ್ತಿಗೆ ಊಟ ತಿಂಡಿ ಮಾಡ್ಕೋತ ಪ್ರಕೃತಿ ಸಂಭಾಳಿಸ್ಕೊಳ್ತೀನಪ್ಪ. ಕಾಳಜಿ ಮಾಡಬೇಡಪ್ಪ. ಯಾವುದೇ ದೃಷ್ಟಿಯಿಂದ ನಿನ್ನ ಹೆಸರಿಗೆ ಕಳಂಕ ಬರದಂತೆ, ಮನೆತನದ ಮರ್ಯಾದೆಗೆ ಧಕ್ಕೆ ಬರದಂತೆ ಬದುಕ್ತೀನಪ್ಪ. ನಿಮ್ಮಿಬ್ಬರನ್ನೂ ಮುಪ್ಪಿನ ಕಾಲಕ್ಕೆ ಗಿಳಿ ಸಾಕ್ದಂಗೆ ಸಾಕ್ತೀನಪ್ಪ. ಅಕ್ಕನ ಲಗ್ನ ಮಾಡೋಣಪ್ಪ, ನಾನು ದುಡ್ಡು ಕಳಿಸ್ತೀನಪ್ಪ. ನೀ ಅಗದಿ ಏನೇನು ಬಿಲ್ಕುಲ್ ಚಿಂತೆ ಮಾಡಬೇಡಪ್ಪ. ನಾ ಮುಂಬೈಗೆ ಹೋದ ಕೂಡಲೇ ತಲೆ ಬಳಸ್ಕೊತೀನಪ್ಪ. ಅದೆಲ್ಲ ಹಳೆ ಕಥೆ. ಸರೋಜಕ್ಕನ ಲಗ್ನ ಆತು, ಆಕಿನ್ನ ಹುಬ್ಬಳ್ಳಿಗೆ ಕೊಟ್ಟಿವಿ. ಈಗ ಅವರಿಬ್ಬರು ಗಂಡ ಹೆಂಡತಿ ಪರದೇಶಕ್ಕೆ ಹೋಗಿ ಕೂತ್ಬಿಟ್ಟಾರ. ಸುದ್ದಿ ಇಲ್ಲ, ಸುಖ ದುಃಖಿಲ್ಲ. ಮುಂದೆ 8-10 ವರ್ಷದಾಗ ತಾಯಿ ತಂದೆ ಇಬ್ಬರು ಹೋಗಿಬಿಟ್ರು. ಈಗ ನಾನು ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಕೂಡಿ ಹಿರಿಯರ ಶ್ರಾದ್ದ ಕರ್ಮಗಳನ್ನು ಮಾಡ್ತೀವಿ. ಮಾಘ ಮಾಸದ ಶುಕ್ಲ ಪಕ್ಷದ ದ್ವಾದಶಿ, ಮಾಘ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ನಮ್ಮ ತಂದೆ ಶ್ರಾದ್ದ. ವೈದಿಕರು ಏನೇನೋ ಮಣ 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 ಮಂತ್ರ ಅಂತಾರೆ, ಶ್ರದ್ಧೆಯಿಂದ ಮಾಡೋದ ಶ್ರಾದ್ದ ಅಂತಾರೆ, ಎಳ್ಳು ನೀರಿನ ತರ್ಪಣ ಬಿಡ್ರಿ ಅಂತಾರೆ. ಪ್ರತಿ ಮಾಘ ಮಾಸದ ಶುಕ್ಲ ಪಕ್ಷದ ದ್ವಾದಶಿ ದಿವಸ ಧಾರವಾಡ ಸ್ಟೇಷನ್ದೊಳಗೆ ಕಂಬ ಕೊರಗಿ ಧೋತರ ಚುಂಗಿಲೆ ಕಣ್ಣು ಒರೆಸಿಕೊಳ್ಳುತ್ತಿದ್ದ ನಮ್ಮ ತಂದೆ ನೆನಪು ತೀವ್ರವಾಗಿ ಬರ್ತದೆ. ಅವರನ್ನು ನೆನೆಯುವುದೇ ನಾನು ತೋರುವ ಶ್ರದ್ಧೆ. ಆಗ ನನ್ನ ಕಣ್ಣಂಚಿನಲ್ಲಿ ತುಳುಕುವ ಎರಡು ಹನಿಯೇ ತರ್ಪಣ, ಶ್ರದ್ಧಾ.